ಓ ಮ್ಯಾನ್, ಕ್ರೇಜಿ. ಏಯ್, ನಾನು ಬದುಕಿದ್ದೀನಾ ಸೀರಿಯಸ್ ಆಗಿ? ಏಯ್ ವಾವ್, ಓಯ್ ಸೋ ನೈಸ್. ಈ ನೀರು ಏ ಎಗರಿಸ್ದೆ. ಏ ಝೀರೋ ವಿಸಿಬಿಲಿಟಿ ಗುರು. ಇವಾಗ ಸ್ವಲ್ಪ ಓಪನ್ ಆಯಿತು. ಏ ಯಾರಾದರೂ ಬರೋಂಗಿದ್ರೆ 5, 5:30 ಮೇಲೆ ಬರ್ರಪ್ಪ, ಸಾಕಾಗಿರತ್ತೆ ಇಲ್ಲಿ. Really you will enjoy. ವಾ I road ಬೋ ಖುಷಿ ಆಯ್ತೈತೆ ನನಗೆ, ಬೋ ಖುಷಿ, ಇತ್ನಿ ಖುಷಿ, ಇತ್ನಿ ಏನಿದು, ಇತ್ನಿ ಖುಷಿ, ಇತ್ನಿ ಖುಷಿ. ಹುಡುಗರ್ನ ಯಾಕ್ರಿ ಮನೆಯಿಂದ ಆಚೆ ಕಳ್ಸಲ್ಲ? ಮಜ್ಜಾ ಮಾಡ್ತಾರೆ ಮಾನ್ಸೂನ್ ರೈಡ್ಗೆ, ಹುಷಾರು ಅದು ಇದು ಎಕ್ಸ್ಟ್ರಾ ಡೈಲಾಗ್ಗಳೆಲ್ಲ ಹೊಡಿತೀರಾ ಮನೇಲಿ. ಬಟ್ ನೀವು ನೋಡ್ತಾ ಇರ್ತೀರಲ್ಲ, ಇದು ನೋಡಿ, ಈ ಥರದ್ದೆಲ್ಲ ಎಂಜಾಯ್ ಮಾಡಬೇಕು. ಅಟ್ಲೀಸ್ಟು ನಿಮ್ಮ ಹುಡುಗ ಅಥವಾ ಹುಡುಗಿ ಯಾರು ಬೈಕ್ ತೊಗೊಂಡು ಮಲೆನಾಡು ಕಡೆ ಬರ್ತಾರೆ ಮಾನ್ಸೂನ್ ಟೈಮಲ್ಲಿ, please please allow them, let them enjoy. ನಮ್ಮ ಏನೇ ಸ್ಟ್ರೆಸ್ಸು, ಏನೇ ಫ್ರಸ್ಟ್ರೇಷನ್ ಏನೇ ಇದ್ದರೂ ಬೈಕಿಂಗಲ್ಲೇ ನಮಗೆ ಒಂಥರ ಖುಷಿ, ಎಲ್ಲ ಸ್ಟ್ರೆಸ್ ಬಸ್ಟರ್ ಇದು. ಈ ನೇಚರ್ ಮಧ್ಯ ನೀವು ಬರಬೇಕು, ಫ್ಯಾಮಿಲಿನೂ ಕರ್ಕೊಂಡು ನಿಮ್ಮ ಕಾರಲ್ಲೇ ಬೇಕಾದ್ರೆ ಬನ್ನರಪ್ಪ, ಯಾರು ಬೇಡ ಅಂದರು. ಹಿಂಗೆಲ್ಲ ಇದೆ, ನೇಚರ್ ಇಷ್ಟಿದೆ, ಮನೇಲಿ ಕೂತ್ಕೊಂಡು ಏನ್ರಿ ಮಾಡ್ತಾಯಿದ್ದೀರಾ, ಬನ್ರಿ ಆಚೆ ಬಾಹರ್ ಅವ್ರೆ. ಅಯ್ಯ ಝೀರೋ ವಿಸಿಬಿಲಿಟಿ. ಅಯ್ಯಯ್ಯೋ, ಏಯ್ ಎಂತ ಇದು? ಓ ಮೈ ಗಾಡ್ ಜಿಲಾ, ಓ ಮೈ ಗಾಡ್ ಜಿಲಾ. ಇಲ್ವೋ ಎಲ್ಲ ಥರ ಸಾಲ ಮಾಡಾದ್ರೂ ಬಂದ್ಬಿಟ್ಟು ಇಂಥ ಜಾಗಗಳು ನೋಡಿ. ಯಪ್ಪ, ಯಾವುದೋ ಕಾಡು ಒಳಗಡೆ ಇದ್ದಂಗಿದೆ. ಇವತ್ತು ಇವಾಗ ನೋಡಿದ್ರೆ ಆಚೆ ಬಂದ್ವಿ. ಓ ಮ್ಯಾನ್, ಅಯ್ಯೋ ದೇವರೇ, ಏನಪ್ಪ ನಿನ್ನ ಸೃಷ್ಟಿ. ಇಲ್ಲಿ ನೋಡಿ, ಕ್ರೇಜಿ ಅಮ್ಮ, ಅಯ್ಯೋ. ಇದು ಸೌಂದರ್ಯ ಅಂದರೆ.
ಏನು ಗುರು ಮಳೆ ಇದು, literally zero visibility with fog ಬೇರೆ ಮಧ್ಯದಲ್ಲಿ, ಏನೂ ಕಾಣಿಸ್ತಾ ಇಲ್ಲ. ಹುಚ್ಚನ ಈ ಥರ ಹೊಡಿತಾ ಇದ್ದೀನಿ ನಾನಂತೂ ಗಾಡಿ. ಓ ಮೈ ಗಾಡ್, ಸಾರಿಯಾಗಿ ಹೊಡಿತಾ ಇದೆ. ರೆಡ್ಗಿಂತ ಯಾವುದಿದೆ, ಬ್ಲೂ ಅಲರ್ಟ್ ಇದು, ರೆಡ್ ಅಲರ್ಟ್ ಅಲ್ಲ. ಝೂ ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ, ತುಂಬ ಜೋರಾಗಿ ಹೊಡಿತಾ ಇದೆ ಮಳೆ ಮಾತ್ರ. ಯಾರಾದರೂ ಸುಬ್ರಹ್ಮಣ್ಯ ಕಡೆ ಎಲ್ಲ ಬರಬೇಕು ಅಂದರೆ ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಬನ್ನಿ. ನಾವು ತುಂಬ ಎಂಜಾಯ್ ಮಾಡಿಕೊಂಡು ಓಡಿಸ್ತಾ ಇದ್ದೀವಿ, ಬಟ್ ಸ್ಟಿಲ್ ಏನೋ ಒಂಥರ ನಾರ್ಮಲ್ ಆಗಿಲ್ಲ ಮಳೆ. ನಮಗಂತೂ ಬೈಕಲ್ಲಿ ಹೋಗೋರ್ಗೆ ಅಭ್ಯಾಸ ಇದ್ದರೆ ಓಕೆ, ಅಭ್ಯಾಸ ಇಲ್ಲ ಅಂದರೆ ತುಂಬ ಕಷ್ಟ. ಅಕಸ್ಮಾತ್ ಯಾರಾದರೂ ನಾಲ್ಕು ಕಣ್ಣು ಸಾರಿ ಯಾರು ಗ್ಲಾಸಸ್ ಹಾಕೋತಾರೆ, ಆ ಗ್ಲಾಸಸ್ ಹಾಕೊಳ್ಳೋರ್ಗಂತೂ ತುಂಬ ಕಷ್ಟ ಇರುತ್ತೆ ಪಾಪ. ಇನ್ನು ರಾತ್ರಿ ನೋಡಿ ಹೆಂಗೆ ಹೊಡಿತಾ ಇದೆ ಮಳೆ. ಓ ಸಖತ್ ಜೋರಾಗಿದೆ ಮಳೆ, ತುಂಬ ಜೋರಂದರೆ I can literally feel that inside my rain coat also. Already ನೋಡಿ ರೈನ್ ಕೋಟ್ ಎಲ್ಲ ಹಾಕೊಂಡು ಅದ್ರ ಒಳಗಡೆ ಇದಿದೆ ಏನೋ ಜಾಕೆಟು ಕೂಡ ಒದ್ದೆ ಆಗ್ತಾ ಇದೆ ಅಷ್ಟು ಈ ಜೋರು ಮಳೆ. ಅಯ್ಯೋ ಹೆಂಗೆ ಹೊಡಿತಾ ಇದೆ ನೋಡಿ, ನಿಮ್ಗೇನಾದ್ರು ಕಾಣಿಸ್ತಾ ಇದೆಯಾ ನೋಡಪ್ಪ? ನನಗೇನು ಕಾಣಿಸ್ತಾ ಇಲ್ಲ. ನಿಮ್ಮ ಕ್ಯಾಮ್ರಾದಲ್ಲಂತೂ ಲಿಟ್ರಲಿ ಏನೂ ಕಾಣಿಸಲ್ಲ ನನಗನ್ಸೋ ಪ್ರಕಾರ, ಅಥವಾ ತುಂಬ ಚೆನ್ನಾಗಿ ಕಾಣಿಸ್ಬೋದು, ಎರಡರಲ್ಲಿ ಒಂದು ಆಪ್ಷನ್. ಯಪ್ಪ ಫುಲ್ ಒದ್ದೆ ಆಗ್ಬಿಟ್ಟಿದ್ದೀನಿ ನಾನು. ಪ್ಯಾಂಟೆಲ್ಲ ಆರಾಮಾಗಿದೆ, ಬಟ್ ಜಾಕೆಟೆಲ್ಲ ಫುಲ್ ಒದ್ದೆ. ಹೊಡೆದ್ಬಿಡ್ತೀನಿ ನಾನು. ಯಾರು ಇಂಥ ಮೆಂಟಲ್ಗಳೊಬ್ಬರು ಒಬ್ಬರೋ ಇಬ್ಬರು ಕಾಣಿಸ್ಕೊಳ್ತಾರೆ ಈ ಥರ ಎಲ್ಲ ಓವರ್ ಆ್ಯಕ್ಟಿಂಗ್ ಮಾಡ್ತಾರೆ. ನೋ ಡಿಮ್ಯಾಂಡ್ ಡಿಪ್ ಡಿಮ್ಯಾಂಡ್ ಡಿಪ್ ಮಾಡಿ ಮೊದಲೇ ಕಾಣಿಸ್ತಾ ಇಲ್ಲ, ಅವ್ನು ಡಿಮ್ಯಾಂಡ್ ಡಿಪ್ ಬೇರೆ ಮಾಡ್ತಾನೆ. ಕಿವಿ ಎಲ್ಲ ಬ್ಲಾಕ್ ಆಗ್ತಾಯಿದೆ, ನನ್ನ ಮಾತು ನನಗೆ ಕೇಳಿಸ್ತಾ ಇಲ್ಲ ಬೇರೆ. ಯಾರಾದರೂ ಪ್ಲಾಸ್ಟಿಕ್ ಬಿಸ್ನೆಸ್ಸಲ್ಲಿದ್ದರೆ ಪ್ಲಾಸ್ಟಿಕ್ ಒಂದು ಥಿಕ್ ಪ್ಲಾಸ್ಟಿಕ್ ಬರುತ್ತೆ, ಅದನ್ನು ಹಾಕೊಂಡ್ಬಿಟ್ರೆ ನೀ ಇಲ್ಲಿಂದ ಕಾಶ್ಮೀರದವರೆಗೂ ಹೊಡಿಬೋದು, ಏನು ಟೆನ್ಷನ್ನೇ ಇಲ್ಲ, ಮಳೆ ಬರ್ತಾಯಿದ್ರು ಪರವಾಗಿಲ್ಲ ಅಂತ. ಇದೊಂಥರ ಏನು ಜಾಕೆಟ್ಗಳು ಇವೆಲ್ಲ ಅರ್ಥನೇ ಆಗ್ತಾಯಿಲ್ಲ, ತುಂಬ ಚೀಪ್ ಕ್ವಾಲಿಟಿ ಅನಿಸ್ಬಿಡುತ್ತೆ. ಅದು ಕಂಪ್ನಿಯಿಂದ ರೈನಾಕ್ಸು, ಬೈಕಿಂಗ್ ಬ್ರದರ್ಹುಡ್ ಅವ್ರುಗಳೇ ಕೊಡೋದು.
ಅರಳುವ ಈ ಮನ ಮೊಗ್ಗಾದೆನಾ, ಕಾಡು ಮಳೆಯನು ಮಳೆಯ ನೆನಪನು ನೆನಪ ಹಸಿವನು ಮರೆಸುವ, ಸಿಗುವ ಒಲವನು ಒಲವ ಕನಸನು ಕನಸ ಉಡುಪನು ತೊಡಿಸುವ.
ಯಪ್ಪ ಫಸ್ಟು ಟೋಲ್ ಹತ್ರ ಅಥವಾ ಇದತ್ರ ಫಸ್ಟು ನಿಲ್ಲಿಸ್ಬೇಕು, ಕಣ್ ತೊಳ್ಕೊಳ್ಬೇಕು ನಾನು. ಇಷ್ಟೊಂದು ಫೋಕಸ್ಸಲ್ಲಿ ನಾನು ಓಡಿಸಿದ್ದೀನಿ. ವಾವ್, ವಿತ್ ಝೀರೋ ವಿಸಿಬಿಲಿಟಿ, ಅದು 70-80 ಹೊಡೆದಿದ್ದೀನಿ. ಪುಣ್ಯ ಪುಣ್ಯ ಮಾಡಿದ್ದೀರಾ ನನ್ನ ಫ್ರೆಂಡ್ಸ್ ಆಗೋದಿಕ್ಕೆ ನೀವುಗಳೆಲ್ಲ. ಎಂಥ ಕ್ರೇಜಿ ಫೆಲ ಇವನು ಅಂತ. ಉಯ್ ಬ್ಯಾರಿಕೇಡು, ಏಯ್ ಯಾವ್ದು ಇದು?
ಅಯ್ಯಪ್ಪ, ಏನು ಮಳೆ ಇದು, ಝೀರೋ ವಿಸಿಬಿಲಿಟಿ. ಓ, ಅವ್ರು ಬರ್ತಾರೆ. ಓ ಗೈಸ್, ಇದು ನಾವು ರೀಸೆಂಟಾಗಿ ನಾವು ಮತ್ತು ಕೆಲವು bikers, top bikers, we had been to the commissioner office, transport and commissioner ಆಫೀಸ್ಗೆ. ಪಾಪ ಅವ್ರಿಗೆ ನಮ್ಮ ಬೈಕರ್ಸ್ದು ಒಂದು ಏನು ಕಷ್ಟ ಗೊತ್ತಾಗಲ್ಲ ಕೆಲವು ಸರಿ. ಅವ್ರಿಗೆ ಒಂದು ಸ್ವಲ್ಪ ಪ್ರಾಕ್ಟಿಕಲ್ಲಾಗೆ ಪಾಪ ಅವರು ಕೇಳಿದ್ರಿಕ್ಕಿಂದ ನಾವು ಇವಾಗ ಏನು ಮಾಡ್ತಾ ಇದ್ದೀವಿ ಅಂದರೆ, ಇಂಥ ಕಾಡ್ ರೀಜನಲ್ಲಿ ನಾವಿವಾಗ ಬಿಸಿಲೆ ರೂಟು, kudremukha ಮತ್ತು ಆಗುಂಬೆ ಕಡೆ ಎಲ್ಲ ಹೋದಾಗ ರಾತ್ರಿ ಹೊತ್ತು ಯಾವ ಥರ ಕಾಣಿಸುತ್ತೆ without fog lamp for Royal Enfield and other ಅದು ಬೈಕ್ಸ್ ಟು ಯಾವ ಥರ ಇರುತ್ತೆ ಅಂದರೆ ನೋಡಿ, this is with the fog lamp. ಇವಾಗ ಅಕಸ್ಮಾತ್ ನಾನು ಆಫ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ, ನೋಡಿ ನಿಮ್ಗೇನು ಕಾಣಿಸ್ತಾ ಇದೆ ನನಗೆ ಹೇಳಿ. ಲಿಟ್ರಲಿ ನನಗೆ ಎಲ್ಲಿ ಟರ್ನಿಂಗ್ ಇದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ನೋಡಿ, ಮುಂದೆ ಒಬ್ಬ ಲೈಟ್ ಅವನು ಹೋಗ್ತಾ ಇದ್ದಾನೆ, ಆ ಲೈಟು ಓಕೆ ಈ ಥರ ಇದೆ ರೋಡು ಅಂತ ನಮ್ಗೆ ಗೊತ್ತಾಗತ್ತೆ ಅಷ್ಟೇ ಹೊರತು ಇಲ್ಲ ಅವನಿಲ್ಲ ಅಂದರೆ ನಮ್ಗೆ ಅದೂ ಗೊತ್ತಾಗಲ್ಲ. ಇವಾಗ ನೋಡಿ ಹೆಂಗಿದೆ, ಆವಾಗಲೇ ಹೆಂಗಿತ್ತು ನೋಡಿ. This a main difference with the fog lamps and stock lights. Stock light ಸುಮ್ಮನೆ ಲೈಟ್ ಇದೆ ಅಂತ ಅನ್ಕೋಬೇಕಷ್ಟೇ ಹೊರತು ಅದು ಲೈಟೇ ಅಲ್ಲ. ಅದು ಆ್ಯಕ್ಚುಲಿ ಒಂಥರ ಬಾರ್ ಲೈಟ್ ಥರ ಇದೆ, ಒಂದು ಡಿಮ್ಮಗೆ. ಬಾರ್ ಲೈಟು ನಿಮಗೆ ಆನ್ ರೋಡ್ ಅದು ಪಿಚ್ ಡಾರ್ಕ್ ಇದ್ದಾಗ ಹಾಕಿದ್ರೆ ಯಾವ ಥರ ಇರತ್ತೆ ಹೇಳಿ, ಅದೇ ಥರನೇ ಇದೂ ಅಷ್ಟೇ. ಒಂದು 10 ವ್ಯಾಟ್ಗೂ ಒಂದು 100 ವ್ಯಾಟ್ಗೂ ಎಷ್ಟು ಡಿಫ್ರೆನ್ಸ್ ಇರುತ್ತೆ ಅಂತ ನಿಮಗೆ ಪ್ರಾಕ್ಟಿಕಲಾಗಿ ಒಂದ್ಸರಿ ತೋರಿಸೋಣ ಅಂತ ಅಷ್ಟೆ. Thank you. I hope ಈ ಪರ್ಟಿಕ್ಯುಲರ್ ವಿಡಿಯೋ ನಮ್ಮ ಟ್ರಾನ್ಸ್ಪೋರ್ಟ್ ಕಮಿಷನರ್ಗೆ ಅಥವಾ ಮಿನಿಸ್ಟರ್ಗೆ ತಲುಪತ್ತೆ ಅಂತ ಅಂದ್ಕೊಂಡಿದ್ದೀನಿ. So I just wanted to prove ಯಾವ ಥರ ನಮಗೆ ಫಾಗ್ ಲ್ಯಾಂಪ್ಸು ಹೆಲ್ಪ್ ಆಗುತ್ತೆ ಅಂತ. Because Malnad ಕಡೆ ನಾವು ಬಂದಿರೋದು ರೈಡು, ಆ ಮಲ್ನಾಡು ಕಡೆ ಬಂದಿರೋ ರೈಡ್ಗೆ ಎಲ್ಲ ಕಡೆ ಕಾಡು ಆ ಥರನೇ ಇರೋದ್ರಿಂದ ನಿಮಗೆ ಅಂದರೆ ನಮಗೂ ಎಷ್ಟು ಕಷ್ಟ ನಿಮಗೂ ಅರ್ಥ ಮಾಡ್ಕೊಳ್ಳೋಕ್ಕೂ ಈಸಿ ಅಂತಲೇ ನಾನು ಈ ಪರ್ಟಿಕ್ಯುಲರ್ ವಿಡಿಯೋ ಮಾಡ್ತಾ ಇರೋದು. ಹೋಪ್ಸೋ ಇದರ ಮೇಲೆ ಒಂದು ಆ್ಯಕ್ಷನ್ ತಗೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಪಾಪ ಸುಮ್ಮನೆ ಎಷ್ಟೊಂದು ಫಾಗ್ ಲ್ಯಾಂಪ್ಸ್ ಹಾಕ್ಕೊಂಡಿರೋ ಎಷ್ಟೋ ಬೈಕರ್ಸ್ನ ಹಿಡ್ದಿದ್ದೀರಾ. ಆ ಥರ ಹಿಡಿಯೋದು ಬೇಡ, because ಇಷ್ಟು ಕಷ್ಟದಲ್ಲಿ ನಾವು ಓಡಿಸ್ಬೇಕು ಅಂದರೆ ತುಂಬಾ ನಮಗೆ ಆ ಪರಿಸ್ಥಿತಿ ವರ್ಸ್ಟಾಗಿರುತ್ತೆ. ನೀವು ಅರ್ಥ ಮಾಡ್ಕೊಳ್ತೀರಾ ಮತ್ತು ಬೈಕರ್ಸ್ಗೆ ಸ್ವಲ್ಪ ಹೆಲ್ಪ್ ಮಾಡ್ತೀರಾ ವಿತ್ the fog lamps ಅಂತ ನಾನು ನಿಮ್ಮನ್ನು ಕೇಳ್ಕೊಳ್ತಾ ಇದ್ದೀನಿ. ಏನು ಆ್ಯಕ್ಷನ್ ತೊಗೊಳ್ಬೇಡಿ, ತುಂಬ ಇಂಪಾರ್ಟೆಂಟು ನಮಗೆ ಫಾಗ್ ಲ್ಯಾಂಪ್ಸು ಬೈಕರ್ಸ್ಗೆ. Thank you. ಇದರ ಮೇಲೆ ಒಂದು ಆ್ಯಕ್ಷನ್ ತೊಗೊಳ್ಳಿ ಅಂತ ನಿಮ್ಮನ್ನು ಬೇಡ್ಕೊಳ್ತಾ ಇದ್ದೀನಿ.
<laughs> ದೈವಸ್ಥಾನ. ಅದೇನು ಟೈಮು ಅದೇನಪ್ಪ ನಮ್ಮದು. ಗುಂಡಿಯಾ ಫಾರೆಸ್ಟ್ ಒಳಗಡೆ ಬಂದಿದ್ದೀವಿ ರಾತ್ರಿ 11 ಗಂಟೆ ಅಷ್ಟೊತ್ತಿಗೆ. ಲೆಫ್ಟ್ ನೋಡಿದ್ರೆ ಗ್ರೀನು, ರೈಟಲ್ಲಿ ಗ್ರೀನು, ಎಲ್ಲ ಕಡೆ ಗ್ರೀನ್ ಗ್ರೀನು, ಸೇಫೇ ಇಲ್ಲ. ಒಳಗಡೆ ಬಂದಿದ ತಕ್ಷಣ ಹೈವೇಯಿಂದ ಫಸ್ಟ್ ಆಫ್ ಆಲ್ ಕಚ್ಚಡ ಅಂದರೆ ಕಚ್ಚಡ, ಎಷ್ಟು ಕಚ್ಚಡ, ಎಷ್ಟೆಷ್ಟೆಷ್ಟು ರೋಡ್ಸ್ ಅದು. ಹೈವೇನೇ ಅಲ್ಲ ಅದು ಆ್ಯಕ್ಚುಲಿ. ಬಿಹಾರಲ್ಲೇ ಎಷ್ಟೋ ಬೆಟರ್ ಆಗಿದೆ ಹೈವೇ, ಅಷ್ಟು ಕೆಟ್ಟದಾಗಿದೆ highway. Dharmasthala to Kukke Subrahmanya. MLA ಯಾರಿಗುರು ನೀನು? ಥೋ, ಅದು ಎಷ್ಟು ದಿನ ಬೇಕಪ್ಪ ಹೈವೇ ಮಾಡಿಸೋದಕ್ಕೆ? ಅಸಹ್ಯ, ಅಸಹ್ಯದಲ್ಲಿ ಅಸಹ್ಯ. ಹಿಮಾಲಯನ್ಗೂ ತಮಗೆ ಏನೋ ಅಂಡು ನೋವು ಬರೋ ಅಷ್ಟು, ಬೆನ್ನು ನೋವು ಬರೋ ಅಷ್ಟು ಕಚಡ ರೋಡ್ ಇದೆ ಅಂದರೆ ಹಿಮಾಲಯನ್ಗೂ ಯೋಚನೆ ಮಾಡಬೇಕು. ಬೇಗ ಬೇಗ ಹೈವೇಗಳೆಲ್ಲ ಮಾಡಬೇಕು. ಯಪ್ಪ, ಇವಾಗ ನೋಡಿದ್ರೆ ಗುಂಡಿಯಾ ಫಾರೆಸ್ಟ್ ಒಳಗಡೆ ಬಂದಿದ್ದೀವಿ. ನಾನೇನಾರು ಆಫ್ ಮಾಡಿದೆ ಅಂದರೆ ಯಾವನಿಗೂ ಏನೂ ಕಾಣಿಸಲ್ಲ. <laughs> ನೋಡಿ ಸ್ಟಾಕ್ ನೋಡ್ರಪ್ಪ, ಸ್ಟಾಕಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಫಾಗ್ ಲ್ಯಾಂಪ್ ನೋಡಿ, ಇದು ಫಾಗ್ ಲ್ಯಾಂಪು, ಇದು ಸ್ಟಾಕು ಅಷ್ಟೇ. ಕಾಡು ಒಳಗಡೆ ಹೋಗ್ಬಿಡ್ಬೇಕಾಗತ್ತೆ ನಾವು ಅಕಸ್ಮಾತ್ ಫಾಗ್ ಲ್ಯಾಂಪ್ಸ್ ಇಲ್ಲ ಅಂದರೆ. ಏನು ಫಾಗ್ ಲ್ಯಾಂಪ್ಸ್ಗೆ ಏನು 5, 6, 6,000, 8,000, 50,000 ಬಾಯಿಗೆ ಬಂದಿದ್ದು ರೇಟ್ ಹಾಕ್ಬಿಟ್ಟು ಇರೋ ಬರೋರಿಗೆಲ್ಲ ಹಾಕ್ತಿರಲ್ಲ. ನೋಡಿ ನೋಡಿ ನೋಡಿ, ಇವಾಗ ನೋಡಿ, ಇವಾಗ ನೋಡಿ, ಇನ್ನೊಂದ್ಸರಿ ನೋಡಿ. ಅಪ್ಪ, ನಮಗೆ ಇವಾಗ ಅನ್ಸುತ್ತೆ, ಇವಾಗ ಕೋಪ ಬರುತ್ತೆ ಆ್ಯಕ್ಚುಲಿ. ಯಾರು ಗುರು ಅಂಥ ಅಫಿಷಿಯಲ್ಸು ಅವರು ಈ ಥರ ರೋಡ್ಗಳಲ್ಲಿ ಬಂದೇ ಇರಲ್ಲ. ಟ್ರಾವೆಲರ್ಸೇ ಇಂಥದ್ದು ರೋಡ್ಗಳಿಗೆ ಬರೋದು ಯೂಶ್ವಲಿ. 11 ಗಂಟೆಗೆ ನಾವು ಹಿಂಗೆ ಓಡಾಡ್ತಾ ಇದ್ದೀವಿ. ನೀವು ಹೇಳ್ಬೋದು, ಏಯ್ ನೀವು ಇಷ್ಟೊತ್ತಿಗೆಲ್ಲ ಯಾಕ್ರಿ ಓಡಾಡ್ತೀರಾ, ಹೋಗ್ರಿ ಎಲ್ಲರೂ ಒಂದು ಕಡೆ ಹಾಲ್ಟ್ ಮಾಡಿರಿ ಅಂತ. ಗುರು, ಟ್ರಾವೆಲರ್ಸ್ ಅಂದರೆ ಹಿಂಗೇನೆ. We just want to explore everything, ಸೇಫಾಗೇ ಓಡಾಡ್ತಾ ಇರ್ತೀವಿ ಎಲ್ಲ ಕಡೆ. ಬಟ್ ಅಟ್ಲೀಸ್ಟ್ ಆಯ್ತು, 7 ಗಂಟೆಗೆ ಬಂದಿದ್ರು ಇದೇ ಥರನೇ ಇರೋದು. ಇವಾಗ 11 ಗಂಟೆ ಅದು ಬೇರೆ ಮಾತು, ಬಟ್ ಸ್ಟಿಲ್ ಡ್ಯಾಮ್ ಇಲ್ಲ ಅಂದರೆ ಏನೂ ಇಲ್ಲ. ಯಾವ ಸ್ಟಾಕ್ ಇದು? ಬದನೆಕಾಯಿ ಸ್ಟಾಕ್ ಇದು. ಅಯ್ಯಪ್ಪ, ಇದು ಯಾವುದೋ ಬ್ರಿಡ್ಜ್ ಬೇರೆ. ಯಾವ್ದು ಗುರು ಇದು ಬ್ರಿಡ್ಜು? ಸುಸ್ತಾಗಿಲ್ಲ, ಅದೊಂದು ಓಕೆ, ಅದೊಂಥರ ಖುಷಿ. ಸುಸ್ತಲ್ಲ, ಒಂಥರ ಏನೋ ಒಂಥರ ಖುಷಿ ಖುಷಿ ಅಷ್ಟೇ. ಇನ್ನೊಂದು 25 ಕಿಲೋಮೀಟ್ರ್ ಇದೆ ಕುಕ್ಕೆ ಸುಬ್ರಹ್ಮಣ್ಯದ ಒಂದು ಸ್ಟೇಗೆ. ನಾನು ಅಮಿತ್ ಯೂಶಲಿ ಈ ಥರನೇ ಓಡಾಡೋದು, ಬಟ್ ಸ್ಟಿಲ್ ನಾನು ಹೇಳೋಣ ಅಂತ ಅಂದ್ಕೊಂಡೆ ಅಷ್ಟೆ.
ಏನು ಸಖತ್ತಾಗಿದೆಯಲ್ಲ. ನೀವು 5 - 2 ಅದೇನೋ ಇತ್ತಲ್ಲ, 5 - 3 2ನೋ 5 - 2 0 ಏನೋ ಇತ್ತಲ್ಲ, ಹಿಂಗೆ ಇದೇ ರೂಟಲ್ಲೇ ಮಾಡಿರೋದದು. ಅದೆಲ್ಲ ಆಗಿದ್ದಿಲ್ಲೇನೆ ಅಂತಲೇ ಹೇಳ್ತಾರೆ ಡಾಕ್ಯುಮೆಂಟ್ರಿ. ಗುಂಡ್ಯಾ ಫಾರೆಸ್ಟ್ ಇಲ್ಲೆಲ್ಲ ಅದು ಎಂತೆಂಥ ಎನರ್ಜೀಸ್ ಇರುತ್ತೋ ಯಪ್ಪ. ಗೈಸ್, ಇವಾಗ ರಾತ್ರಿ 12:15, ಇನ್ನೂ ಓಡಾಡ್ಕೊಂಡಿದ್ದೀವಿ ನಾವು ಬೈಕಲ್ಲಿ. ನಾವು ಫಸ್ಟ್ ಆಫ್ ಆಲ್ ಒಂದು ರೂಟಲ್ಲಿ ಬಂದ್ವಿ. ಆ ರೂಟಲ್ಲಿ ಬಂದಾಗ 3 ಮರಗಳು ಬಿದ್ದೋಗಿತ್ತು. ಹೆವಿ ಅಂದರೆ ಹೆವಿ ಜೋರು ಮಳೆ. ನೀವು ನೋಡ್ದಂಗೆ ನನ್ನ ವೀಡಿಯೋದಲ್ಲಿ ಸರಿಯಾಗಿ ಹೊಡಿತಾ ಇದೆ ಮಳೆ. ಸೊ 3-4 ಮರಗಳು ಆ ರೂಟಲ್ಲಿ ಬಿದ್ದೋಗಿದ್ರಿಂದ ಕಡಬ ಅಂತ ಒಂದು ರೂಟ್ ಇದೆ, ಆ ರೂಟ್ಗೆ ಅಲ್ಲಿಂದ ಎಲ್ಲಿ ಮರಗಳು ಬಿದ್ದಿತ್ತಲ್ಲ ಅಲ್ಲಿಂದ ಅರೌಂಡ್ 10 ಕಿಲೋಮೀಟರ್ಸ್ ಹಿಂದೆ ಬಂದು ವಾಪಸ್ ಲೆಫ್ಟ್ ತೊಗೊಂಡು ಯಾವುದೋ ಒಂದು ಸಂದೀಪಂದಿ ರೋಡ್ಗಳು, ಅದು ಫುಲ್ಲು ಬ್ರಿಡ್ಜು ಆ ಥರ, ಬ್ರಿಡ್ಜು ಆ ಥರ ಎಲ್ಲ ಇರುವ ಜಾಗ ಅದು. ಹೆಂಗಿತ್ತು ಅಂದರೆ ಇಲ್ಲಿವರೆಗೂ ನೀರಿತ್ತು. ಅಲ್ಲಿ ಅದರಲ್ಲಿ ಒಳಗಡೆ ಎಲ್ಲ ಬಂದು ನೀರು ಒಳಗಡೆ ಎಲ್ಲ ನನಗೆ ಫುಲ್ ಬ್ಲ್ಯಾಂಕ್ ಎಲ್ಲ ಆಗಿ ಇರೋ ಬರೋರಿಗೆಲ್ಲರಿಗೂ ಸಖತ್ ಶಾಕ್ ಆಗೋಯ್ತು. ನೋಡೋಕ್ಕೆ ನಾರ್ಮಲಾಗಿ ನೀರು ನಿಂತಿದೆ ಅಲ್ಲ ಅಂತ ನಾವು ಅಂದ್ಕೊಂಡ್ರೆ ಅದು ಅರೌಂಡ್ 1 ಫೀಟ್ ಅಥವಾ 2 ಫೀಟ್ವರೆಗೂ ಇತ್ತು. ಸೊ ಬಂದಿದ್ದ ಫೋರ್ಸ್ಗೆ ಎಲ್ಲ ಗೈಸ್ ಮರ ಬಿದ್ದೋಗಿದೆ. ಓಕೆ, <laughs> ಏನೋ ಬರೋ ಕಡೆ ಎಲ್ಲ ಮರ ಬಿದ್ದೋಗಿದೆ. ಓಹೋ ಹೋ ಹೋ ಹೋ.
ಅಲ್ಲಿ ನಾವು ಡೌನ್ ಇಳಿಬೇಕಾದ್ರೆ ಬ್ರೋ, ಅಲ್ಲಿ ನಾವು ಡೌನ್ ಇಳಿಬೇಕಾದ್ರೆ ಒಬ್ನು ಬ್ಯಾಟ್ರಿ ತೋರಿಸ್ತಾ ಇದ್ದ.
ಹಾಂ ಹಾಂ ಹಾಂ
ಇದೇ ಇನ್ಫಾರ್ಮೇಶನ್ ಕೊಡೋಕ್ಕೋಸ್ಕರ ತೋರಿಸ್ತಾ ಇದ್ದ ಅನ್ಸುತ್ತೆ.
ಓ ಬನ್ನಿ ಬನ್ನಿ ಬನ್ನಿ. ಏ ಹುಷಾರು ಹುಷಾರು, ಅಲ್ಲಿ ಜಾರತ್ತೆ. ಇನ್ನೊಂದು 5 ನಿಮಿಷ ಇದೆ. ಏ ಅಮ್ಮಿರ್ತಲ್ಲಿ ಹೆಂಗ
ಅಡ್ವೆಂಚರ್ ಅಡ್ವೆಂಚರ್ ಅಂತಿದ್ರಲ್ಲಪ್ಪ, ಸಿಕ್ತಾ?
ಅಡ್ವೆಂಚರ,
ಅಡ್ವೆಂಚರ್ ಅಂತ ಎಲ್ಲರೂ ಹೇಳ್ತಾ ಇದ್ರು ರೈಡು, ಆಯ್ತಾ?
ಓವರ್ ಅಡ್ವೆಂಚರ್ ಆಗ್ಬಿಟ್ಟಿದೆ
ಓವರ್ ಅಡ್ವೆಂಚರ್ ಆಗೋಯ್ತಲ್ಲ.
ನೋಡ್ರಿ.
ಇನ್ನೊಂದು 5 ನಿಮಿಷ ಇದೆ ಅಷ್ಟೇ ನಮ್ಮ ಸ್ಟೇಗೆ. ಹೆವಿ ಜಾರ್ಕೆ ಇದೆಯೋ ಎಲ್ಲ ಕಡೆ. ಬ್ರಿಡ್ಜಾ ಗೈಸ್, ಇವತ್ತು ಒಂದೇನು ಅಂದರೆ ದೊಡ್ಡ ವಿಷಯ, 500 ಅಲ್ಲ 600 ಕಿಲೋಮೀಟ್ರ್ ಓಡಾಡಿದ್ದೀವಿ ಇವತ್ತು ಒಂದೇ ದಿನದಲ್ಲಿ. ಸುಬ್ರಹ್ಮಣ್ಯಕ್ಕೆ 300 ಕಿಲೋಮೀಟ್ರು. ಬಟ್ ಆದರೆ ನಾವು ಭದ್ರಾ ಆ ಕಡೆ ಎಲ್ಲ ಖಾಂಡ್ಯ ಆ ಸೈಡೆಲ್ಲ ಬಂದು ಅಲ್ಲಿ ಇಲ್ಲಿ ಎಲ್ಲ ಸುತ್ತಾಡ್ಕೊಂಡು ಬರೋ ಅಷ್ಟೊತ್ತಿಗೆ 600 ಕಿಲೋಮೀಟ್ರ್ ಲಿಟ್ರಲಿ. ಇನ್ನೊಂದು 20 ಕಿಲೋಮೀಟ್ರ್ ಎಕ್ಸ್ಟ್ರಾ ಆಗಿದ್ರೆ 600 ಕಿಲೋಮೀಟ್ರ್ ಆಗೋಗುತ್ತೆ. ಓ ನೀರು ನೀರು ಯಪ್ಪ, ಕ್ರೇಜಿ ಇವತ್ತು ಮಾತ್ರ. ಸೂಪರ್. ಹಾಂ ಹ್ಞೂ ಹ್ಞೂ ಅಯ್ಯಪ್ಪ, ಏನಪ್ಪ ಇದು? ಅಮ್ಮ ಗೈಸ್ ಗೈಸ್, ಈ ರೇಂಜ್ಗೆ ನಾವು ಅಯ್ಯಪ್ಪ ಬ್ಯಾಕ್ ಉಜ್ಜಿರೋ ಅಷ್ಟು ಒಂದು ರೈಡು ಈ ಸೈಡ್ ಮಲೆನಾಡು ಕಡೆ ಬಂದಿದ್ದಕ್ಕೆ ಯಾವತ್ತೂ ಆಗಿರಲಿಲ್ಲ. ಕಥೆಯಲ್ಲ ಜೀವನ, ಜೀವನ ಅಲ್ಲ ಕಥೆ ಆಗೋ ರೇಂಜಲ್ಲಿ. ಯಾವ್ಯಾವ ಇದೆಯಲ್ಲ ಇಲ್ಲೆಲ್ಲ ಅಮೇತ್. ಓ, ಕುಮಾರಧಾರ ನದಿ ಪಕ್ಕದಲ್ಲಿ ಬಂದ್ವಿ ನಾವು. ಓಕೆ, ಇದೇ ಮೇನ್ ಎಂಟ್ರೆನ್ಸ್ ಸುಬ್ರಹ್ಮಣ್ಯದು. ನಾವು ಹಿಂಗೆ ಹೋಗ್ಬೇಕು ಇವಾಗ ವಾಪಸ್. ಕುಮಾರಧಾರ ನದಿ ರೋಡಲ್ಲಿ ಬಂದ್ವೋ. ಎಲ್ಲರೂ ಬಂದ್ರ ನೋಡು, ಬಂದ್ರ ಎಲ್ಲರೂ ನೋಡ. ಆಂಟಿ ನೋಡು, ಬಾಯ್ಸ್ ಎಲ್ಲ ನಿಲ್ಸ್ಕೊಂಡ್ಬಿಟ್ಟಿದ್ದಾರೆ already. Kumaradhara river valley home stay. ಆಂಟಿನೂ ಹೋಗಿ ಮಲ್ಕೊಂಡ್ಬಿಟ್ಟಿರ್ತಾರೆ. 11 o'clock AM, ಅದು 11 AM login. ನಾವು ನೋಡ್ರೆ 11 PM login ಮಾಡ್ತಾ ಇದ್ದೀವಿ. Okay guys, so the first day ride ಸದ್ಯಕ್ಕೆ ಮುಗ್ದಿದೆ. ಇವತ್ತು ಚೆನ್ನಾಗಿ ನಿದ್ದೆ ಮಾಡಿ ಬೆಳಿಗ್ಗೆ ಹೋಗಿ ದರ್ಶನ ಮಾಡಿ ದೇವ್ರದ್ದು ಎಲ್ಲ ಮುಗಿಸ್ಕೊಂಡು the next ride update ನಾವು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ. Until then, see ya, tata, bye.